Electric ಟ್ರಕ್ಗಳ ಏನು ಬಿಡುಗಡೆ ಲಾರಿ ಮಾಲಕರಲ್ಲಿ ಒಂದು ಆಸಕ್ತಿಯನ್ನು ಕೆರಳಿಸಿದೆ. ಇದು ಹೇಗಿದ್ರೆ, ಸಾಧಾರಣ 100ರಿಂದ 170 ಕಿಲೋಮೀಟರ್ ತನಕ ಓಡಾಡುವಂತಹ 10 ವೀಲ್ ಟಿಪ್ಪರ್ಗಳು ಈಗಾಗಲೇ ಮಾರುಕಟ್ಟೆಗೆ ಇದರ ಆರಂಭ ಇತ್ತೀಚೆಗೆ ಕೇರಳ ರಾಜ್ಯದಲ್ಲಿ ಹಾಗೂ ತಮಿಳುನಾಡು ಮತ್ತು ಕರ್ನಾಟಕದ ಕೆಲವು ಭಾಗಗಳಲ್ಲಿ Electric ಟ್ರಕ್ಗಳನ್ನು ಟ್ರಕ್ ಮಾಲಕರು ಖರೀದಿ ಮಾಡಿದ್ದಾರೆ. ಅವರ ಏನು ಎಕ್ಸ್ಪೀರಿಯನ್ಸ್ ಇದೆ ಅದನ್ನು ಇನ್ನು ತಿಳ್ಕೊಂಡಾದ್ಮೇಲೆ ಗೊತ್ತಾಗುವಂಥದ್ದು. ಆದರೆ ಈಗಾಗಲೇ ಡೀಸೆಲ್ನ ನಂತರ CNG ಬಂದಿದ್ದು, ಅದರ ಮೇಲೆ ಈಗ Electric ಟಿಪ್ಪರ್ ಟ್ರಕ್ಗಳ ಏನು ಹೊಸ ಯುಗ ಭಾರತದಲ್ಲಿ ಆರಂಭ ಆಗಿದೆ. ಇನ್ನು ಅದರ ಎಕ್ಸ್ಪೀರಿಯನ್ಸ್ ಏನು ಅಂತ ಹೇಳಿ, ಅದರ ಔಟ್ಪುಟ್ ಯಾವ ರೀತಿ ಇರುತ್ತೆ ಅಂತ ಹೇಳುವಂಥದ್ದು ಇನ್ನಷ್ಟೇ ಗೊತ್ತಾಗಬೇಕಾಗಿದೆ. ಈಗಾಗಲೇ ತಮಿಳುನಾಡಿನಲ್ಲಿ ಆಲ್ರೆಡಿ ಒಂದು truck manufacture company ಹೊಸದಾಗಿ ಆರಂಭ ಕೂಡ ಆಗಿದೆ ಟಿಪ್ಪರ್ಗಳ. ಟಾಟಾ ಕೂಡ ತನ್ನ Electric ಟಿಪ್ಪರ್ ಲಾರಿಗಳನ್ನು ಮಾರುಕಟ್ಟೆಗೆ ಬಿಟ್ಟಿದೆ. ಈ ಟಿಪ್ಪರ್ ಲಾರಿಗಳು ಶಾರ್ಟೆಸ್ಟ್ ಏನು ಅಲ್ಲಿ ಓಡಾಟ ಮಾಡೋದ್ರಿಂದಾಗಿ ಅದರ ಬಳಕೆಗೆ ಸ್ವಲ್ಪ ಉತ್ಸಾಹವನ್ನು ಕೂಡ ನಮ್ಮ ಟ್ರಕ್ ಮಾಲಕರು ತೋರಿಸಿದ್ದಾರೆ. ಯಾಕಂತ ಹೇಳಿದ್ರೆ, ಸ್ಪಾಟಿಂದ ಇನ್ನೊಂದು ಸ್ಪಾಟಿಗೆ ತುಂಬಾ ದೂರ ಇಲ್ಲದೆ ಇರುವ ಕಾರಣ, ಅತ್ಯಂತ ಸಮೀಪದ ಓಡಾಟಗಳಿಗಾಗಿ ಬಳಕೆ ಮಾಡೋದ್ರಿಂದ ಟಿಪ್ಪರ್ಗಳನ್ನು ಒಂದು ಟ್ರಿಪ್ಪಿಗೆ ಸಾಮಾನ್ಯವಾಗಿ ಒಂದು ಮ್ಯಾಕ್ಸಿಮಮ್ 100ರಿಂದ 150 ಕಿಲೋಮೀಟರ್ ಓಡಾಡೋದ್ರಿಂದ ಒಂದು ಗಂಟೆ ಚಾರ್ಜಿಗೆ ಹಾಕಿದ್ರು ಕೂಡ ಈ ಟಿಪ್ಪರ್ಗಳು ವರ್ಕೌಟ್ ಆಗುವಂತಹ ಚಾನ್ಸಸ್ ತುಂಬಾ ಕಾಣಿಸ್ತಾ ಇದೆ. ಯಾಕಂದ್ರೆ ಡೀಸೆಲ್ನಲ್ಲಿ ಉಳಿತಾಯ ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಇನ್ನು ಮುಂದೆ ಎಲ್ಲಾ ರೀತಿಯ, ಅಂದ್ರೆ 10 wheel, 12 wheel, 16 wheel trailer ಟಿಪ್ಪರ್ಗಳಿಗೂ ಕೂಡ Electric ಬರುವಂತಹ ದಿನಗಳು ದೂರ ಇಲ್ಲ ಅಂತ ಹೇಳಿ ಕಾಣ್ತಾ ಇದೆ. ಏನಿಗಾಗಲೇ ಲಗ್ಗೆ ಇಟ್ಟಿರುವಂತಹ ಟಿಪ್ಪರ್ಗಳು ಎಷ್ಟು ಮೈಲೇಜ್ ಕೊಡ್ತವೆ, ಮತ್ತೆ ಒಂದು ಟಿಪ್ಪರ್ 100 ಕಿಲೋಮೀಟರ್ ವರೆಗೆ ಆದರೆ ಇನ್ನೊಂದು ಟಿಪ್ಪರ್ 150 ಕಿಲೋಮೀಟರ್ ವರೆಗೆ, ಅಂದ್ರೆ ಒಂದು ಗಂಟೆ ಚಾರ್ಜಿಗೆ ಇಷ್ಟು ಓಡಾಟ ಮಾಡುವಂಥದ್ದನ್ನ ಕೂಡ ನಾವು ಈಗಾಗಲೇ ಗಮನಿಸಬಹುದಾಗಿದೆ. ಮಾರುಕಟ್ಟೆಯಲ್ಲಿ ಈ ತರ ಟಿಪ್ಪರ್ಗಳು ಬಂದಿದೆ. ಇದರ ಬಳಕೆ ಮತ್ತು ಇದನ್ನು ತಗೊಳ್ಳುವಂಥದ್ದು ಸ್ವಲ್ಪ ದುಬಾರಿ ಅಂತ ಹೇಳಿ ಕಾಣಿಸ್ತಾ ಇದೆ. ಈಗಾಗಲೇ ಏನು ಮೈನಿಂಗ್ ರಿಲೇಟೆಡ್ ಟಿಪ್ಪರ್ಗಳಲ್ಲಿ ಭಾರತದಲ್ಲಿ 2.5 ಕೋಟಿ ರೂಪಾಯಿಗೂ, ಅಂದ್ರೆ ಇಪ್ಪ ಒಂದು 12 ವೀಲ್ ಟಿಪ್ಪರ್ 2.5 ಕೋಟಿ ರೂಪಾಯಿ ಹೆಚ್ಚು ಬೆಲೆ ಬಾಳ್ತದೆ ಮಾರುಕಟ್ಟೆಯಲ್ಲಿ, ಅಷ್ಟು ಎಕ್ಸ್ ಶೋರೂಮ್ ಪ್ರೈಸ್ ಇರ್ತದೆ. ಇನ್ನು ಟಾಟಾ ಮತ್ತೆ ಬೇರೆ ಯಾವುದಾದ್ರು ಕಂಪನಿದು ಟಿಪ್ಪರ್ಗಳು ಎಷ್ಟು ಬ್ಯಾಟ್ರಿ ಲೈಫ್, ಎಷ್ಟು ಬಾಳಿಕೆ ಬರ್ಬೋದು, ಅಥವಾ ಅದು ಎಷ್ಟು ವರ್ಷ ಚೆನ್ನಾಗಿ ರನ್ ಆಗ್ಬೋದು, ಎಷ್ಟು ಲಾಭ ಕೊಡ್ಬೋದು, ಅಥವಾ ಏನಾದರೂ ತೊಂದರೆಗಳಿದೆಯಾ, ಅಥವಾ ಟಿಪ್ಪರ್ಗಳ ಬಳಕೆ ಸಾಮಾನ್ಯವಾಗಿ ಗುಡ್ಡಗಾಡು ಪ್ರದೇಶಗಳಲ್ಲಿ ಆಗ್ತವೆ, ಮೈನಿಂಗ್ ರಿಲೇಟೆಡ್ ಪ್ರದೇಶಗಳಲ್ಲಿ, ಮತ್ತು ಅತ್ಯಂತ ಕೆಳಗಿನಿಂದ ಅತ್ಯಂತ ಮೇಲೆ ಹತ್ತಿಕೊಂಡು ಬರುವಂತದ್ದು ಲೋಡ್ ಗಾಡಿ, ಅಥವಾ ಮೇಲಿಂದ ಕೆಳಗೆ ಇಳ್ಕೊಂಡು ಹೋಗುವಂಥದ್ದು ಲೋಡ್ ಗಾಡಿ, ಈ ತರ ಎಲ್ಲ ಪ್ರದೇಶಗಳಿಗೆ ಸೂಟ್ ಆಗುವಂತೆ ಟಿಪ್ಪರ್ಗಳನ್ನ ತಯಾರು ಮಾಡಲಾಗ್ತದೆ. ಸೊ ಅಂತಹ ಪ್ರದೇಶಗಳಲ್ಲಿ ಅವುಗಳನ್ನ ಬಳಕೆ ಮಾಡಿ ಅವು ಫಿಟ್ ಆಗಿದೆಯಾ ಇಲ್ವಾ ಅಂತ ಹೇಳಿ ನೋಡಬೇಕು ಕೂಡ ಆಗ್ತದೆ. ಸೊ ಇದರ ಮಾಹಿತಿಯನ್ನ ಡೈರೆಕ್ಟ್ ಆಗಿ ಕಂಪನಿಗಳು ಮಾಲಕರನ್ನ ಕರ್ಕೊಂಡೋಗಿ ಅಂತಹ ಪ್ರದೇಶಗಳಲ್ಲಿ, ಉದಾಹರಣೆಗೆ ಕಲ್ಕ್ವಾರಿ ಆಗಿರ್ಬೋದು, ಮೈನ್ಸ್ ಆಗಿರ್ಬೋದು, ಇಂತಹ ಪ್ಲೇಸ್ಗಳಿಗೆ ಲೋಡ್ ಗಾಡಿಯನ್ನ ಓಡಿಸಿ ತೋರಿಸಿ ಆಮೇಲೆ ಅಷ್ಟೇ ಟ್ರಕ್ ಮಾಲೀಕರಿಗೆ ಈ ಟ್ರಕ್ಗಳನ್ನ, Electric ಟ್ರಕ್ಗಳನ್ನ ಖರೀದಿ ಮಾಡಲಿಕ್ಕೆ ಧೈರ್ಯ ಬರ್ಬೋದು. ಸೊ ಇಂತಹ ಏನು ಡೆಮೋಗಳನ್ನ ಅವುಗಳು ಸಂಘಟಿಸಬೇಕು. ಆದರೂ ಕೂಡ ಈಗಾಗಲೇ ಇರುವಂತಹ ಬಾಡಿಗೆ ದರಗಳನ್ನ ನೋಡಿದರೆ ಲಾರಿ ಮಾಲೀಕರಿಗೆ ಆದಷ್ಟು ಬೇಗ Electric ಟಿಪ್ಪರ್ಗಳಿಗೆ ಅಥವಾ Electric ಟ್ರಕ್ಗಳಿಗೂ ಕೂಡ ಸ್ವಿಚ್ ಆನ್ ಆಗುವಂತಹ ಸಮಯ ಬಹಳ ದೂರ ಇಲ್ಲ ಅಂತ ಹೇಳಿ ನನ್ನ ಅನಿಸಿಕೆ. ಇಂತಹ ಮಾಹಿತಿಗಳಿಗಾಗಿ ಫಾಲೋ ಮಾಡಿ.